ಪಿವಿಎಸ್ ಕಲಾಕುಂಜ ಇದರ ವತಿಯಿಂದ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ಧೂರಿಯಾಗಿ, ಅಭೂತಪೂರ್ವವಾಗಿ ಆಚರಣೆಯನ್ನು ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿ ಸುಮಾರು ಒಂದು ತಿಂಗಳಿನಿಂದ ಬೇರೆ ಬೇರೆ ಕಾರ್ಯಕರ್ತರು ಹಾಗೂ ಸಮಾಜದ ಗಣ್ಯರು, ಅತಿಥಿಗಳು ಎಲ್ಲರೂ ಬಂದು ನಮ್ಮ ಜೊತೆ ಸೇರಿ ಈ ಜನ್ಮಾಷ್ಟಮಿಯ ಪ್ರಿಪರೇಷನಲ್ಲಿ ತೊಡಗಿದ್ದಾರೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷ ಅಷ್ಟಮಿ ತಿಥಿ, ಶ್ರೀಕೃಷ್ಣ ಹುಟ್ಟಿದಂತಹ ವಿಶೇಷ ಗಳಿಗೆಯಲ್ಲಿ ಈ ವರ್ಷ ಅಷ್ಟಮಿ ತಿಥಿಯು 15ನೇ ತಾರೀಕು ಹಾಗೂ 16ನೇ ತಾರೀಕು ಎರಡೂ ದಿನ ಬರೋದರಿಂದ ನಾವು ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು 2 ದಿವಸ ಆಚರಣೆ ಮಾಡ್ತಾ ಇದ್ದೇವೆ. ವಿಶೇಷ ಈ ವರ್ಷ ಅಂದರೆ ಈ ವರ್ಷದ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ನಡೆಯಲಿದೆ. ಒಂದನೇದಾಗಿ 15ನೇ ತಾರೀಕು, 16ನೇ ತಾರೀಕು ಸ್ವಾತಂತ್ರ್ಯೋತ್ಸವ ಹಾಗೂ ಶನಿವಾರ ಬಂದಿರೋದರಿಂದ ಬಹಳಷ್ಟು ಭಕ್ತಾಭಿಮಾನಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. 15ನೇ ತಾರೀಕಿಗೆ ಪಿವಿಎಸ್ ಕಲಾಕುಂಜ ಇಸ್ಕಾನ್ ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಿಂದ ಭಗವಂತನಿಗೆ ಅಭಿಷೇಕಗಳು, ಬೆಣ್ಣೆ ಸೇವೆ, ಉಯ್ಯಾಲೆ ಸೇವೆ ಹಾಗೂ ಅನೇಕ ಸಂಗೀತ ಕಾರ್ಯಕ್ರಮಗಳನ್ನು ಒಳಗೊಂಡು ವಿಶೇಷ ಕಾರ್ಯಕ್ರಮಗಳು ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ನಡೆಯಲಿದೆ. ಎರಡನೇ ದಿವಸ 16ನೇ ತಾರೀಕು ಮಧ್ಯಾಹ್ನ 12 ಗಂಟೆಯಿಂದ ಈ ಕಾರ್ಯಕ್ರಮವನ್ನು ನಾವು ಶಾರದಾ ವಿದ್ಯಾಲಯದ ಪ್ರಾಂಗಣದಲ್ಲಿ, ಶಾರದಾ ವಿದ್ಯಾಲಯದ ಪ್ರಾಂಗಣದಲ್ಲಿ ಅದ್ಧೂರಿಯಾಗಿ ನಡೆಸಲಿದ್ದೀವಿ. ಅಲ್ಲಿ ಸುಮಾರು ದೊಡ್ಡದಾದಂತಹ ಕಾರ್ಯಕ್ರಮವನ್ನು ಮಾಡಲಿದ್ದೇವೆ. ಈ ವರ್ಷ ಸುಮಾರು ನಾವು 10,000ಕ್ಕೂ ಮಿಗಿಲಾಗಿ, 20,000ಕ್ಕೂ ಮಿಗಿಲಾಗಿ ಜನರನ್ನು ನಿರೀಕ್ಷಣೆ ಮಾಡ್ತಾ ಇದ್ದೇವೆ. ಕಳೆದ ವರ್ಷ ನಾವು 10,000 ಜನ ಭಕ್ತಾದಿಗಳು ಬಂದರೆ ಈ ವರ್ಷ ಇನ್ನೂ ದುಪ್ಪಟ್ಟು ಆಗಬಹುದು ಅನ್ನುವಂತಹ ನಿರೀಕ್ಷೆಯಲ್ಲಿದ್ದೇವೆ. ಏನು ವಿಶೇಷ ಅಂದರೆ, ಶಾರದಾ ವಿದ್ಯಾಲಯ ಗ್ರೌಂಡಿನಲ್ಲಿ ಒಂದನೇದಾಗಿ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಂದ ಹಿಡಿದು ಕಾಲೇಜಿನ ವಿದ್ಯಾರ್ಥಿಗಳ ತನಕ ಎಲ್ಲ ಥರದಾದಂತಹ ಕಾಂಪಿಟೇಷನ್ ಫೌಂಡೇಶನ್ನಿಂದ ಆಳ್ವಾಸ್ ಇನ್ಸ್ಟಿಟ್ಯೂಷನ್ ಅವರು, Virasat fame Alva's institution is putting up ದೊಡ್ಡದಾದಂತಹ ಶ್ರೀಕೃಷ್ಣ ವೈಭವಂ ಅಂತ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು 16ನೇ ತಾರೀಕು ಸಂಜೆ 6 ಗಂಟೆಗೆ ಶಾರದಾ ವಿದ್ಯಾಲಯ ಗ್ರೌಂಡ್ಸ್ನಲ್ಲಿ ಇಸ್ಕಾನ್ನ ಜೊತೆಗೂಡಿ ಅದನ್ನು ಮಾಡಲಿದ್ದಾರೆ. ಸುಮಾರು 300 ಜನ ಆರ್ಟಿಸ್ಟ್ 2 ಗಂಟೆ, ಸತತ 2 ಗಂಟೆ ಕಾಲ ಕೃಷ್ಣನ ಬೇರೆ ಬೇರೆ ಲೀಲೆಗಳನ್ನು ತೋರಿಸುವಂತಹ ಭಾರತದ ಬೇರೆ ಬೇರೆ ಸಂಸ್ಕೃತಿ ಅಲ್ಲಿಯ ಸೊಗಡನ್ನು ಬೇರೆ ಬೇರೆ ವಿಭಾಗದಿಂದ ತಂದು ನೃತ್ಯ, ನಾಟಕ, ಅನೇಕ ಕಲೆ, ಸಂಗೀತದ ಮೂಲಕ ಕೃಷ್ಣನ ಲೀಲೆಗಳನ್ನು ಎಲ್ಲರಿಗೂ ತೋರಿಸಲಿದ್ದಾರೆ ಸಾಂಸ್ಕೃತಿಕವಾಗಿ. ಅದು 2 ಗಂಟೆಯ ಕಾರ್ಯಕ್ರಮ. ಆಮೇಲೆ ವಿಶೇಷ ಎತ್ತರವಾದಂತಹ ಕೃಷ್ಣ ಒಂದು ಚಿತ್ರವನ್ನು ಪ್ರದರ್ಶಿಸಲಿದ್ದೇವೆ. ಅಲ್ಲಿ ಜನರಿಗೆ ಕೃಷ್ಣನೇ ಸ್ವತಃ ನಮ್ಮ ಜೊತೆ ನಿಂತಿದ್ದಾನೆ ಅನ್ನುವಂತಹ ಅನುಭವ ಆಗುವಂತಹ ಥೀಮಿನಲ್ಲಿ ನಾವೊಂದು ಏರ್ಪಾಡನ್ನು ಮಾಡಿದ್ದೇವೆ. ಅದು ಅಲ್ಲದೆ ಮಂಗಳೂರಿನ ಅನೇಕ ಪ್ರತಿಷ್ಠಿತ ಆಹಾರ ಮಳಿಗೆಗಳು, ಆಹಾರ ತಯಾರಿಕಾ ಕಂಪನಿಗಳು ಅವರು ಆ ದಿವಸ ತಾವು ತಯಾರಿ ಮಾಡಿದಂತಹ ವಸ್ತುವನ್ನು ನೈವೇದ್ಯ ರೂಪವಾಗಿ ತಯಾರು ಮಾಡಿ ಭಗವಂತನಿಗೆ ಅದನ್ನು ಅರ್ಪಿಸಿ ಆ ಪ್ರಸಾದವನ್ನು ಆ ದಿವಸ ವಿತರಿಸಲಿದ್ದಾರೆ. ಎಲ್ಲ ಮಂಗಳೂರಿನ, ದಕ್ಷಿಣ ಕನ್ನಡ ಮಂಗಳೂರಿನ ಇಲ್ಲಿ ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಆ ದಿವಸ ಮಂಗಳೂರಿನ ಅತ್ಯಂತ ಪ್ರತಿಷ್ಠಿತ ಬ್ರ್ಯಾಂಡ್ಗಳಿಂದ ಪ್ರಸಾದ ಸಿಗಲಿದೆ ಅನ್ನೋದು ಇನ್ನೊಂದು ವಿಶೇಷ.